ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ತುಂತುರು ಶ್ರಾವಣದ ಪುಟ್ಟ ಕಥೆಗಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಓದುತ್ತಿರುವವರು ಜೆ ಎನ್ ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಮಣಿದರ್ಪಣ, ಲೇಖಕಿ ಶಾಂತಾ ನಾಗಮಂಗಲ. ಮನೆ ಮುಂದೆ ಟೆಂಪೋ ನಿಂತ ಸದ್ದಾಯಿತು. ಉಮಾ ಕಿಟಕಿಯಿಂದ ಇಣುಕಿದಳು. ಗಂಡ ರಮೇಶನ ಸ್ಕೂಟರು ಹಿಂದೆಯೇ ಬಂತು. ಅವನು ಟೆಂಪೋ ಡ್ರೈವರ್ ಜೊತೆ ಏನೋ ಮಾತಾಡಿದ. ಡ್ರೈವರ್ ಹಿಂದಿನಿಂದ ಒಂದು ರಟ್ಟಿನ ಉದ್ದದ ಪೆಟ್ಟಿಗೆ ಇಳಿಸಿದ. ಗಂಡನು ಕೈ ಜೋಡಿಸಿದ. ಇಬ್ಬರೂ ಸೇರಿ ಗೇಟನ್ನು ತೆಗೆದು ಒಳಗೆ ತರ್ತಾ ಇದ್ದಾರೆ. ಏನಿರಬಹುದು? ಇತ್ತೀಚೆಗೆ ಮನೆಗೆ ಇಂಥದ್ದೇನು ಸಾಮಾನು ತಗೊಳ್ಳೋ ಪ್ಲಾನ್ ಇರಲಿಲ್ವಲ್ಲ. ಅಲ್ಲದೆ ನನ್ನನ್ನು ಒಂದು ಮಾತು ಕೇಳದೆ ಮನೆಗೆ ಬೇಕಾದ ಮೇಜು, ಕುರ್ಚಿ, ಫ್ರಿಜ್ಜು, ಮಿಕ್ಸಿ ಅಂತ ರಮೇಶ ತರೋನೂ ಅಲ್ಲ. ಈ ಪೆಟ್ಟಿಗೆಯ ಆಕಾರ ನೋಡಿದರೆ ಏನು ಅಂತ ಗೊತ್ತಾಗ್ತಿಲ್ಲ. ಜೋಪಾನ ಜೋಪಾನ ಅಂತ ಬೇರೆ ಗಂಡ ಎಚ್ಚರಿಸ್ತಾ ಇದ್ದಾನೆ. ಏನಿರಬಹುದು? ಬುದ್ಧಿಯನ್ನು ತನ್ನ ಪಾಡಿಗೆ ತನ್ನ ಕೆಲಸ ಮಾಡಲು ಬಿಟ್ಟು ಉಮಾ ಹಜಾರದ ಬಾಗಿಲು ಚಿಲಕ ತೆಗೆದಳು. ಗಂಡ ಮತ್ತು ಆ ಡ್ರೈವರ್ ಇಬ್ಬರೂ ಸೇರಿ ತಂದಿದ್ದ ಪೆಟ್ಟಿಗೆಯನ್ನು ತಮ್ಮ ಮಲಗುವ ಮನೆಯ ಒಂದು ಗೋಡೆಗೆ ಆನಿಸಿ ಇಟ್ಟರು. ಆ ಗೋಡೆಯಲ್ಲೇ ನಾನು ನಿತ್ಯವೂ ಮುಖ ನೋಡಿಕೊಂಡು ತಲೆ ಬಾಚಿಕೊಳ್ಳುವ, ಹಣೆಗಿಟ್ಟುಕೊಳ್ಳುವ ಕನ್ನಡಿ ಇತ್ತು. ಅದರ ಮುಂದೆಯೇ ಇದನ್ನು ಇರಿಸಿದಾಗ ನಾನು, ಅಯ್ಯೋ ಆ ಕನ್ನಡಿ ಮರೆಯಾಗುತ್ತೆ, ನಾನು ಮುಖ ಹೇಗೆ ನೋಡಿಕೊಳ್ಳೋದು, ಸ್ವಲ್ಪ ಈ ಕಡೆ ಸರಿಸಿ ಎಂದೆ. ಇರ್ಲಿ ಬಿಡು ಉಮಾ, ಆಮೇಲೆ ಸರಿಸೋಣ, ಈಗ ಇವನನ್ನು ಕಳಿಸ್ ಬರ್ತೀನಿ ಅಂತ ರಮೇಶ ಹೊರಗೆ ಹೋದ. ಚೆನ್ನಾಗಿ ಪ್ಯಾಕ್ ಆಗಿದ್ದ ಆ ಅನಾಮಧೇಯ ಪದಾರ್ಥದ ಮುಂದೆ ನಿಂತು ನೋಡುತ್ತಲೇ ಇದ್ದೆ. ಒಳಬಂದ ರಮೇಶ, ಉಮಾ ಅದೇನು ಅಂತ ಊಹಿಸು ನೋಡೋಣ ಎಂದ. ನನ್ನ ಉತ್ತರಕ್ಕೂ ಕಾಯದೆ ಅವನು, ನಿನ್ನ ಬಹುಕಾಲದ ಬಯಕೆ ಡ್ರೆಸ್ಸಿಂಗ್ ಟೇಬಲ್. ನೀನು ಕೇಳಿದ್ದು ಇಪ್ಪತ್ತೈದು ವರ್ಷದ ಹಿಂದೆ ಮದುವಣಗಿತ್ತಿಯಾಗಿ ಬಂದ ಹೊಸದರಲ್ಲಿ. ನಂಗೂ ಆಗ ನಿಲುಗನಡಿಯಲ್ಲಿ ನನ್ನ ಬಳುಕುವ ಚೆಲುವೆಯು ಅಲಂಕಾರ ಮಾಡಿಕೊಂಡು ನಲಿಯುವುದನ್ನು ನುಲಿಯುವುದನ್ನು ನೋಡಬೇಕು ಅಂತ ಆಸೆ ಇತ್ತು. ಆದರೆ ಮನೆ ಪರಿಸ್ಥಿತಿ, ಜವಾಬ್ದಾರಿ, ನನ್ನ ಸಂಬಳ ಎಲ್ಲ ನಿಂಗೂ ಗೊತ್ತಿದ್ದದ್ದೇ. ಈಗ ಐವತ್ತನೇ ವರ್ಷದ ಹುಟ್ಟಿದ ದಿನಕ್ಕೆ ಒಂದು ಸರ್ಪ್ರೈಸ್ ಗಿಫ್ಟ್ ಕೊಡೋಣ ಅಂತ ನಿಂಗೆ ಹೇಳದೆಯೇ ತಂದಿದ್ದೀನಿ ನೋಡು.
ಎಂದು ರಮೇಶ ಮಾತನಾಡುತ್ತಲೇ ಡ್ರೆಸ್ಸಿಂಗ್ ಟೇಬಲ್ಲಿನ ಅನಾವರಣ ಮಾಡಿದ. ಉಮಾಳನ್ನು ತನ್ನ ತೋಳುಗಳಿಂದ ಬಳಸಿ ಹಿಡಿದು ಅದರ ಮುಂದೆ ನಿಲ್ಲಿಸಿದ. ಎಲ್ಲಿ ಆ ಬಡು ನಡುವಿನ ಮಾಟವಾದ ಮೈಕಟ್ಟಿನ ಕಪ್ಪು ಮುಂಗರಳಿನ ಮಿಂಚುವ ಕಣ್ಣುಗಳ ಹರೆಯದ ಉಮೆ? ವಯಸ್ಸು ತನ್ನ ಛಾಪನ್ನು ಧಾರಾಳವಾಗಿಯೇ ಅವಳ ಅಂಗಾಂಗಗಳ ಮೇಲೆ ಮುದ್ರಿಸಿತ್ತು. ಉಮೆಗೆ ಒಂದು ಕ್ಷಣ ಪಿಚ್ಚೆನಿಸಿತು. ಆಗ ತನ್ನ ಗೆಳತಿಯರು ಹೊಗಳುತ್ತಿದ್ದ, ಬಳಿಕ ರಮೇಶ ಮೆಚ್ಚಿ ಹುಚ್ಚನಾಗುತ್ತಿದ್ದ ಉಮೆ ಎಲ್ಲಿಯೋ ಕಳೆದು ಹೋಗಿದ್ದಳು. ಕನ್ನಡಕದ ಕಣ್ಣುಗಳಿಂದ ನೀರು ಹರಿದು ರಮೇಶನ ಕೈ ಕೆನ್ನೆಗಳನ್ನು ತೋಯಿಸಿತು. ಮಡದಿಯ ಮನಸ್ಸು ಅರಿತು, ಚಿನ್ನ, ಕಾಲ ತನ್ನ ಮುದ್ರೆಯನ್ನು ಬದಲಿಸಬಹುದು, ಆದರೆ ನನ್ನ ಮನದಂಗಳದಲ್ಲಿ ಮಾತ್ರ ನೀನು ನನ್ನ ಅಂದಿನ ನವವಧು ಉಮೆಯೇ. ಇದು ನನ್ನ ಪ್ರೀತಿಯ ಮಾಸದ ಮಣಿದರ್ಪಣ. ಅಲ್ಲಿ ಕಾಣುವ ಉಮೆ ನವವಧುವೇ ಎಂದಾಗ ಅವಳ ಮನಸ್ಸು ಸೋಗೆಯಾಯಿತು, ನಸುನಕ್ಕಳು. ನಮಸ್ಕಾರಗಳು.